ಇಂದು ಹುಣಸಗಿ ಪಟ್ಟಣದ ಶ್ರೀ ನೀಲಕಂಠೇಶ್ವರ ದೇವಸ್ಥಾನ ಆವರಣದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನದ ಕಾರ್ಯಕ್ರಮ ಸ್ಥಳಕ್ಕೆ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ರಾಜಾ ವೇಣುಗೋಪಾಲ್ ನಾಯಕರು ಆಗಮಿಸಿ ಕಾರ್ಯಕ್ರಮದ ರೂಪುರೇಷದ ಬಗ್ಗೆ ಮಾಹಿತಿ ಕೇಳಿದರು ಮತ್ತು ಕನ್ನಡ ಸಾಹಿತ್ಯ ಸಮ್ಮೇಳನ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಎಲ್ಲಾ ಮುಖಂಡರುಗಳಿಗೆ ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಹುಣಸಗಿ ಪಟ್ಟಣ ಎಲ್ಲ ಪಕ್ಷದ ಮುಖಂಡರುಗಳು, ಹುಣಸಗಿ ತಾಲೂಕಿನ ಗಣ್ಯಾತಿ ಗಣ್ಯರು, ಯುವಕರು, ಕನ್ನಡ ಅಭಿಮಾನಿಗಳು ಉಪಸ್ಥಿತರಿದ್ದರು. ಜಿಲ್ಲಾ ವರದಿಗಾರ ಹನುಮಂತ ದೊರೆ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ಅಧ್ಯಕ್ಷ ನಿಂದ್ರು ಪಾಯಪ್ಪ, ಏನು ಬೇಸರ ಆಗಿರಿ? ಇರ್ಲಿ ಇರ್ಲಿ ಮಾವ, ಇರ್ಲಿ, ನಿನ್ನ ಆಶೀರ್ವಾದ ಇರ್ಲಿ ಪೋ. ಹಾಂ ಹಾಂ.
ಸಮ್ಮೇಳನಕ್ಕೆ, ತಾಲೂಕು ಸಮ್ಮೇಳನಕ್ಕೆ, ವಿಕ್ರಮಪುರಕ್ಕೆ, ಕನ್ನಡ ಸಾಹಿತ್ಯ ಪರಿಷತ್ನ ಕಾರ್ಯಕ್ಕೆ ಜೈ ಭುವನೇಶ್ವರಿ. ಕನ್ನಡ ಕನ್ನಡ ಅಂತೀನಿ, ಬನ್ನಿ ನಮ್ಮ ಸಂಗಡ. ಕನ್ನಡ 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 ಕನ್ನಡವೇ ಸತ್ಯ, ಕನ್ನಡವೇ ಸತ್ಯ, ಕನ್ನಡವೇ ಸತ್ಯ. ಹುಣಸಗಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಸಮ್ಮೇಳನಕ್ಕೆ ಸಮ್ಮೇಳನಕ್ಕೆ.